ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈವಿಕ ಸಂದೇಶಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ 4:5-7 ವಚನವನ್ನ ಧ್ಯಾನ ಮಾಡಲಿದ್ದೇವೆ. ಅವನ ಕಾಣಿಕೆಯನ್ನ ದೇವರು ಮೆಚ್ಚಿದ್ರು. ಇದರ ಕುರಿತು ನಾವು ಈ ಭಾಗದಲ್ಲಿ ನೋಡ್ತೀವಿ, ಓದಿಕೊಳ್ಳೋಣವಾ? ಯೆಹೋವನು ಏಬೇಲನನ್ನು ಅವನ ಕಾಣಿಕೆಯನ್ನು ಮೆಚ್ಚಿ ಕಾಯಿನನನ್ನು ಅವನ ಕಾಣಿಕೆಯನ್ನು ಮೆಚ್ಚಲಿಲ್ಲ. ಇದರಿಂದ ಕಾಯಿನನು ಬಹು ಕೋಪಗೊಂಡನು, ಅವನ ಮುಖವು ಕಳೆಗುಂದಿತು. ಆಗ ಯೆಹೋವನು ಅವನಿಗೆ, ಯಾಕೆ ಕೋಪಿಸಿಕೊಂಡೆ? ನಿನ್ನ ತಲೆ ಯಾಕೆ ಬಗ್ಗಿತು? ಒಳ್ಳೆ ಕೆಲಸ ಮಾಡಿದರೆ ನಿನ್ನ ತಲೆ ಎತ್ತಲ್ಪಡುವುದಲ್ಲವೇ? ಅಲ್ಲದಿದ್ದರೆ ಪಾಪವು ನಿನ್ನನ್ನು ಹಿಡಿಯಬೇಕೆಂದು ಬಾಗಿಲಲ್ಲಿ ಹೊಂಚು ಹಾಕಿಕೊಂಡಿರುವುದು, ಆದರೂ ನೀನು ಅದನ್ನು ವಶ ಮಾಡಿಕೊಳ್ಳಬೇಕು ಎಂದು ಹೇಳಿದನು. ಕಾಯಿನನು ಕೋಪಗೊಂಡಾಗ ದೇವರು ಅವನಿಗೆ, ನೀನು ತುಂಬಾ ಅಪಾಯದಲ್ಲಿದ್ದಿ ಎಂದು ಅವನಿಗೆ ಎಚ್ಚರಿಕೆಯನ್ನ ಕೊಡುವುದಕ್ಕೆ ಇಳಿದು ಬರ್ತಾರೆ. ನಾವು ಮೂರನೇ ಅಧ್ಯಾಯದಲ್ಲಿ ಸಹ ಆತನನ್ನ ಹುಡುಕಿಕೊಂಡು, ಅಂದ್ರೆ ಆದಾಮನನ್ನ ಹುಡುಕಿಕೊಂಡು ದೇವರು ಬರೋದನ್ನ ನಾವು ನೋಡ್ತೀವಿ. ಕೆಟ್ಟು ಹೋದ ನಮ್ಮನ್ನ ಹುಡುಕಿಕೊಂಡು ಬರೋದಕ್ಕಾಗಿ ಕರ್ತನು ಯಾವಾಗಲೂ ಬರ್ತಾರೆ. ಇದು ನಿಜವಾಗ್ಲೂ ನಮ್ಗೆ ಉತ್ತೇಜನ ಮಾತಾಗಿರ್ತದೆ. ನೋಡಿ, ಅಲ್ಲಿ ಕಾಯಿನನ ಹತ್ರ ದೇವರು ಬರ್ತಾರೆ, ಆದಾಮನ ಹತ್ರ ದೇವರು ಬರ್ತಾರೆ. ನಾವು ತಪ್ಪು ಮಾಡಿದಾಗಲೂ ಯಾಕೆ ನಮ್ಮನ್ನು ಸರಿಪಡಿಸಕ್ಕೆ, ಆ ತಪ್ಪನ್ನ ನಾವು ತಿಳಿದುಕೊಂಡು ಪಶ್ಚಾತ್ತಾಪ ಪಟ್ಟರು ನಾವು ಕ್ಷಮಿಸು ಅಂತ ಹೇಳಿದಾಗ ನಮ್ಗೆ ಕೃಪೆ ಕೊಡ್ತಾರೆ. ಇಲ್ಲ, ನಾನು ಮಾಡೇ ಇಲ್ಲ, ನೀನ್ ನನಗೇನು ಹೇಳೋದು ಅಂತ ಹೇಳಿದ್ರೆ ನಾವು ಕೃಪೆಯನ್ನ ಹೊಂದೋದಿಲ್ಲ. ದೇವರು ಕಾಯಿನನಿಗೆ ಎಚ್ಚರಿಕೆ ಕೊಟ್ಟರು, ಅವನ ಎಚ್ಚರಿಕೆಯನ್ನ ಗಮನಿಸಲಿಲ್ಲ. ದೇವರಲ್ಲಿ ಹೇಳ್ತಾ ಇದ್ರು, ಹುಷಾರಪ್ಪ, ಹುಷಾರಾಗಿರು, ಬೇಡ, ನೀ ಕೋಪ ಪಡ್ಬೇಡ. ಅವನ್ ಕೋಪ ಪಟ್ಬಿಟ್ಟ. ನಮಗಿಂತ ಚಿಕ್ಕವರನ್ನ ದೇವರು ಅಭಿಷೇಕಿಸಿ ಆಶೀರ್ವಾದ ಮಾಡಿದಾಗ ಯಾವುದೇ ರೀತಿಯಲ್ಲಿ ಹೊಟ್ಟೆ ಕಿಚ್ಚು ಪಡಬಾರದು. ಹೊಟ್ಟೆ ಕಿಚ್ಚು ಪಾಪ. ಏದೇನ್ ತೋಟದಿಂದ ಮನುಷ್ಯನನ್ನ ಹೊರಗಡೆ ಹಾಕಿದಾಗ ಪ್ರವೇಶ ಮಾಡಿದಂತ ಮೊದಲನೇ ಪಾಪ ಹೊಟ್ಟೆ ಕಿಚ್ಚು. ಇಂಥ ಹೊಟ್ಟೆ ಕಿಚ್ಚಿಗೆ ಸ್ಥಳ ಕೊಟ್ಟರೆ ಕಾಯಿನನ ಮಾರ್ಗಕ್ಕೆ ನಾವು ಹೋಗುತ್ತಾ ಇರುತ್ತೇವೆ.
ಇದರ ಕುರಿತು ನಾವು ಹೆಚ್ಚು ಪ್ರಾರ್ಥನೆ ಮಾಡ್ಬೇಕು. ಹೊಟ್ಟೆ ಕಿಚ್ಚು ನನ್ನ ಹೃದಯದಲ್ಲಿ ಬೇಡ ದೇವ್ರೆ, ನನಗೇನು ಕೊಟ್ಟಿದೆಯೋ ಅದು ಸಾಕು, ನನಗೇನು ಕೊಟ್ಟಿಲ್ವೋ ಅದಕ್ಕಾಗಿ ಸ್ತೋತ್ರ, ನನಗೆ ಏನು ಮಾಡೋದಕ್ಕೆ ನೀನು ಹೇಳಿದ್ಯೋ ಅದಕ್ಕೆ ಕೃಪೆ ಕೊಡ್ತೀಯ, ಅದಕ್ಕಾಗಿ ಸ್ತೋತ್ರ. ನೋಡಿ ಪ್ರಿಯರೇ, ಕೆಲವು ಸಲ ಹೊಟ್ಟೆ ಕಿಚ್ಚು ಪಟ್ಟು ನಾವು ಮಾಡಬೇಕು ಅಂತ ಕಾರ್ಯಗಳನ್ನ ಮಾಡುವಾಗ ನಮ್ಗೆ ಆಯಾಸವನ್ನ ಕೊಡ್ತದೆ, ನಮ್ಮ ಶಕ್ತಿಯನ್ನ ನಾವು ಉಪಯೋಗಿಸ್ಬೇಕು. ಆದ್ರೆ ದೇವ್ರು ನಮ್ಗೆ ಯಾವ್ದು ಕೊಟ್ಟಿದಾರೋ ಅದು ಮತ್ತೊಬ್ಬರಿಗಿಂತ ಕೇವಲವಾದದ್ದಾಗಿರ್ಬೋದು, ಸ್ವಲ್ಪವಾದದ್ದಾಗಿರ್ಬೋದು, ಸಂತೋಷದಿಂದ ಮಾಡ್ಬೋದು. ಅದಕ್ಕೆ ಕೃಪೆ ದೇವ್ರು ಕೊಟ್ಟಿರ್ತಾರೆ. ದೇವ್ರು ಕೊಡದೇ ಇರೋದನ್ನ ಹೊಟ್ಟೆ ಕಿಚ್ಚಿಂದ ಪಡ್ಕೊಳ್ಳೋಕೆ ನಾವು ನೋಡಿದಾಗ, ಅದನ್ನ ಮಾಡ್ಕೊಳಕ್ ನೋಡಿದಾಗ ಮಾಡಕ್ ಹೋಗ್ತೀವಿ, ಆದ್ರೆ ಕೃಪೆ ಇರಲ್ಲ. ಇದೇ ವ್ಯತ್ಯಾಸ. ಸರಿ, ಇದು ಕಾಯಿನನ ಜೀವಮಾನದಲ್ಲಿ ಇದ್ದಂಥದ್ದು. ಅದರಿಂದ ಪ್ರಿಯ ದೇವರ ಮಕ್ಕಳೇ, ಒಂದು ವೇಳೆ ನಿಮ್ಮ ಜೀವಮಾನದಲ್ಲಿ ದೇವರು ಹೇಳ್ದೇ ಇರೋದನ್ನ ಮಾಡ್ತಾ ಇದ್ದೀರಾ, ದೇವರಿದ್ದು ನಿನಗೆ ಬೇಡ ಅನ್ನೋದನ್ನ ಬೇಕು ಅಂತ ಇದೆಯಾ? ಪ್ರಿಯರೇ, ಪಾಪವು ನಿನ್ನ ಬಾಗಿಲಲ್ಲೇ ಹೊಂಚು ಹಾಕಿಕೊಂಡಿದೆ. ನಿನ್ ತಲೆ ಯಾಕೆ ಎತ್ತಲ್ಪಡ್ತಾ ಇಲ್ಲ? ಯಾಕೆ ಇವತ್ತು ಕೋಪಗೊಂಡು, ಯಾಕೆ ನಿನ್ನ ಮುಖ ಕಳೆಗೊಂಡಿದೆ? ಯಾಕಂದ್ರೆ ದೇವರು ಹೇಳಿದ್ದನ್ನ ನೀನ್ ಮಾಡ್ತಾ ಇಲ್ಲ. ದೇವರು ನಿನಗೆ ಯಾವ್ದು ಬೇಡ ಅಂತಾರೋ, ಯಾವ್ದು ನಿನ್ ಕೈನಲ್ಲಿ ಆಗಲ್ವೋ ಅದನ್ನು ಮಾಡಕ್ ಹೋಗ್ತಾ ಇದೀಯಾ, ಅದು ಬೇಕು ಅಂತ ಇದೀಯಾ. ಅದರಿಂದ ನಿನ್ನ ನನ್ನ ಮುಖ ಕಳೆಗೊಂಡಿದೆ. ಸರಿ ಇರ್ಲಿ, ಆ ರೀತಿ ಇದ್ರೆ ಇವತ್ತು ಆ ಹೊಟ್ಟೆ ಕಿಚ್ಚಿಂದ ನಮ್ಮನ್ನ ದೇವರು ಬಿಡುಗಡೆ ಮಾಡಬುದಾಗಿ ಕೇಳಿ, ಕರ್ತನ್ ಖಂಡಿತವಾಗಿ ನನಗೆ ನಿನಗೆ ಕೃಪೆ ಕೊಡ್ತಾರೆ. ಕರ್ತನು ತಾನೇ ನಮ್ಮೆಲ್ಲರನ್ನು ಆಶೀರ್ವಾದ ಮಾಡ್ಲಿ. ಆಮೇನ್. ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದವರು, ನಿಮಗೆ ಸ್ತೋತ್ರ. ಈಗ ಸ್ವಾಮಿ, ನಮ್ಮ ನಿಮ್ಮ ಕರಗಳಲ್ಲಿ ಒಪ್ಪಿಸಿಕೊಡ್ತೇವೆ. ಅಪ್ಪ ತಂದೆ ಆದ ದೇವರೇ, ನಮ್ಮಲ್ಲಿ ಇರುವಂತ ಹೊಟ್ಟೆ ಕಿಚ್ಚು ತೆಗೆದಾಕು. ನಮಗೇನು ಕೊಟ್ಟಿದೆಯೋ ಅದನ್ನು ಮಾಡ್ಲಿಕ್ಕೆ ನಮ್ಮೆಲ್ಲರೂ ಕೃಪೆ ಕೊಡು, ನಮ್ಮನ್ನು ಬಲಪಡಿಸು, ನಡೆಸು. ಯೇಸುವಿನ ಹೆಸರಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಸ್ವರ್ಗದ ಆನಂದ ನಿಮ್ಮ ಹೃದಯದಲ್ಲಿ ತುಂಬಲ್ಪಡ್ಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.